Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೃದಯಾಘಾತ ಪ್ರಕರಣಗಳು ಹೆಚ್ಚುತ್ತಿರುವ ಹಿನ್ನೆಲೆ ಹೃದಯ ತೊಂದರೆ ಪತ್ತೆಗೆ ಮುಗಿಬಿದ್ದಿದ್ದಾರೆ ಜನ. ಇಕೋಕಾರ್ಡಿಯೋಗ್ರಫಿ ಮಾಡಿಸ್ಕೊಳ್ಳೋದಕ್ಕೆ ಅಂತ ಪೈಪೋಟಿಗೆ ಅಥವಾ ಸರತಿ ಸಾಲಿನಲ್ಲಿ ನಿಂತುಬಿಟ್ಟಿದ್ದಾರೆ. ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾನೆ ಇವೆ. ಹೀಗಾಗಿ ನಮಗೂ ಏನಾದರೂ ಹೃದಯ ಸಂಬಂಧಿ ಕಾಯಿಲೆ ಇದೆಯಾ, ಏನಾದರೂ ತೊಂದರೆ ಇದೆಯಾ ಅಂತ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಇಕೋಕಾರ್ಡಿಯೋಗ್ರಫಿ ಮಾಡಿಸ್ಕೊಳ್ಳೋದಕ್ಕೆ ಜನರು ಮುಗಿಬಿದ್ದುಬಿಟ್ಟಿದ್ದಾರೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ಲಗ್ಗೆ ಇಟ್ಟ ಜನ. ಎರಡು ಪಾಯಿಂಟ್ ಐದು ಅಂದರೆ ಎರಡೂವರೆ ವರ್ಷದಲ್ಲಿ ಒಂದು ಲಕ್ಷದ ಆರು ಸಾವಿರದ ಮುನ್ನೂರ ಮೂವತ್ತಾರು ಜನರಿಗೆ ಇಕೋಕಾರ್ಡಿಯೋಗ್ರಫಿ ಮಾಡಲಾಗಿದೆಯಂತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತೆಂಟು ಸಾವಿರದ ಆರುನೂರ ಎಂಬತ್ತೇಳು ಜನರಿಗೆ, ಇಪ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತ್ಮೂರು ಸಾವಿರದ ಎಂಟುನೂರ ಎಪ್ಪತ್ತೊಂದು ಜನರಿಗೆ ಪರೀಕ್ಷೆ ಮಾಡಲಾಗಿತ್ತು. ಆದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಜನರಿಗೆ ಇಕೋಕಾರ್ಡಿಯೋಗ್ರಫಿಯನ್ನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜನರಿಗೆ ಈಗ ಭಯ ಹುಟ್ಕೊಂಡಿದೆ, ಯಾಕೆ ಪದೇ ಪದೇ ಈ ರೀತಿ ಹೃದಯಾಘಾತ ಪ್ರಕರಣಗಳಾಗ್ತಿವೆ? ಅದು ಚಿಕ್ಕ ಮಕ್ಕಳಿರ್ಬೋದು, ವಯಸ್ಸಾದವ್ರು ಇರ್ಬೋದು, ಮಧ್ಯ ವಯಸ್ಕರರಿರ್ಬೋದು, ಯಾವುದೇ ಹೃದಯ ಸಂಬಂಧಿ ಕಾಯಿಲೆಗಳಿಲ್ಲದೆ ಇದ್ರೂ ಕೂಡ ಸೂಚನೆ ಕೊಡ್ದೇನೆ ಎದೆನೋವು ಬರಲ್ಲ, ಕುಸಿತ ಆಗಲ್ಲ, ಇದ್ದಲ್ಲಿ ಚೆನ್ನಾಗಿ ಆ್ಯಕ್ಟಿವ್ ಆಗಿರ್ತಾರೆ, ಇದ್ದಕ್ಕಿದ್ದಂತೆ ಹೃದಯಾಘಾತ ಆಗುತ್ತೆ. ಕಾರಣ ಏನು ಅದನ್ನು ತಿಳ್ಕೊಳ್ಳೋದಕ್ಕೆ ಅಂತ ಜನರು ಮುಗಿಬಿದ್ದಾರೆ. ತಮಗೂ ಏನಾದರೂ ಹೃದಯ ಸಂಬಂಧಿ ಕಾಯಿಲೆಗಳಿದೆಯಾ ಅಥವಾ ಆರೋಗ್ಯವಾಗಿದ್ದೀವಾ ನಾವು, ಒಂದ್ಸಲಿ ಟೆಸ್ಟ್ ಮಾಡಿಸ್ಬಿಡೋಣ ಅಂತೇಳಿ ಈ ರೀತಿಯಾಗಿ ಕಿಮ್ಸ್ ಆಸ್ಪತ್ರೆಗೆ ಜನರು ಹೆಚ್ಚಾಗಿ ಬರ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿ ಮಾತನಾಡಿಸಿದ್ದಾರೆ ರೋಗಿಗಳಿರ್ಬೋದು ಅಥವಾ ಅಧಿಕಾರಿಗಳು, ಆಸ್ಪತ್ರೆ ಸಿಬ್ಬಂದಿ. ನೋಡೋಣ ಏನು ಹೇಳಿದ್ದಾರೆ ಅಂತ.
ಚಳಿಗಾಲ ಮುಗಿದು ಚಳಿಗಾಲ ಆರಂಭವಾಗಿದೆ. ಈ ಚಳಿಗಾಲ ಆರಂಭಕ್ಕಿಂತ ಮುಂಚೆನೇ ಇಲ್ಲಿ ಅಂದರೆ hubballi KIMS ಆಸ್ಪತ್ರೆಯಲ್ಲಿ ಒಂದು ಕೆಲವೊಂದಿಷ್ಟು ಭಯಾನಕ ವಿಷಯಗಳನ್ನು ಬಳಕೆಗೆ ಬರ್ತವೆ. ಅದು ಏನು ಅಂದರೆ ಯುವಕರಲ್ಲಿಯೇ ಅತಿ ಹೆಚ್ಚು ಇಲ್ಲಿ ಅಂತಂದರೆ ಹೃದಯ ಸಂಬಂಧಿತ ಕಾಯಿಲೆಗಳು ಮತ್ತು ಹಾರ್ಟ್ ಅಟ್ಯಾಕ್ ಆಗುವಂತಹ ಘಟನೆಗಳು ಇವತ್ತು ಸಂಭವಿಸ್ತವೆ. ಈ ಸಂಬಂಧಪಟ್ಟಾಗ ನನ್ನ ಜೊತೆ ಮಾತಾಡಲಿಕ್ಕೆ ಡಾಕ್ಟರ್ ಹಸಿಬಿ ಅವರಿದ್ದಾರೆ, ನಾನು ಅವರನ್ನೇ ಮಾತಾಡಿಸ್ತೀನಿ. ಸರ್, ಅತಿ ಹೆಚ್ಚು ಯುವಕರು ಇವತ್ತು ಹೃದಯಾಘಾತಕ್ಕೆ ಬಲಿಯಾಗ್ತಿದ್ದಾರೆ. ತಮ್ಮಲ್ಲಿ ಈಗ ಈ ಚಳಿಗಾಲ ಆರಂಭವಾಗಿದೆ, ತಾವೇನು ಹೇಳ್ತೀರಿ ಸರ್?
ಎಲ್ಲರಿಗೂ ವಂದನೆಗಳು. ಈ ಚಳಿಗಾಲದಲ್ಲಿ ಯುವಕರಿಗೆ ಅಷ್ಟೇ ಅಂತಲ್ಲ, ಎಲ್ಲ ವಯಸ್ಸಿನವರಿಗೂ, ಎಸ್ಪೆಷಲಿ ವೃದ್ಧರಿಗೆ ಜಾಸ್ತಿ ಹೃದಯಾಘಾತ ಆಗೋ ಸಂಭವ ಇರುತ್ತೆ. ಯಾಕಂದರೆ ಚಳಿಗಾಲದಲ್ಲಿ ಕೊರ್ನರಿ ವ್ಯಾಸೋಸ್ಪ್ಯಾಸಮ್ ಅಂತ ಹೇಳ್ತೀವಿ, ಅದಾಗೋದ್ರಿಂದ ಹೃದಯಾಘಾತ ಆಗುತ್ತದೆ. ಅದು ಅದಕ್ಕೆ ಇದಕ್ಕೆ ಯುವಕರಿಗೆ ಅಂತೇನಿಲ್ಲ, ಅದು ರಿಸ್ಕ್ ಫ್ಯಾಕ್ಟ್ರ್ ಏನೇನಿರುತ್ತೆ ಅದ್ರ ಮೇಲೆ ಅವಲಂಬಿತವಾಗಿರುತ್ತೆ. ಅದಕ್ಕೆ ಇವು ರಿಸ್ಕ್ ಫ್ಯಾಕ್ಟ್ರ್ ಕಡಿಮೆ ಮಾಡಬೇಕು. ಕಡಿಮೆ ಮಾಡೋಕಂದ್ರೆ ಅವು ಆ ಹಿತಮಿತ ಆಹಾರ, ಎಕ್ಸಸೈಸು, ವ್ಯಾಯಾಮ ಇವನ್ನೆಲ್ಲ ಮಾಡ್ಕೊತ ಇದ್ದರೆ, ಆಮೇಲೆ ಒಂದು ಅವಾಯ್ಡ್ ಯಾವ ಆಹಾರ ಪದಾರ್ಥವನ್ನು ತ್ಯಜಿಸಬೇಕು ಅನ್ನೋದು ಒಂದು ಮುಖ್ಯ. ಜಂಕ್ ಫುಡ್ ಅಂತೂ ತಿನ್ನಲೇಬಾರ್ದು. ವೃದ್ಧರು ಎಸ್ಪೆಷಲಿ ಸ್ವಲ್ಪ ಬೆಚ್ಚಗೆ ಉಡುಪು ಧರಿಸೋದು ಉತ್ತಮ. ಚಳಿಯನ್ನು ಅವಾಯ್ಡ್ ಮಾಡಬೇಕು ಅವರೆಲ್ಲ.
ಸರ್, ಇದರ ಜೊತೆಗೆ ಮತ್ತೇನೋ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ತಾವು ಇದರ ಸಂಬಂಧಪಟ್ಟಂಗೆ ಏನಾದರೂ ವಿಶೇಷ ಸಲಹೆಯನ್ನು ನೀಡ್ತೀರಿ?
ಹೃದಯ ವಿಭಾಗದಿಂದ ಅದಕ್ಕೆ ಒಂದು ಅಧ್ಯಯನ, ತರಬೇತಿ ಮತ್ತು ಅದರ ತಿಳುವಳಿಕೆಗಾಗಿ, ಸಾರ್ವಜನಿಕರ ತಿಳುವಳಿಕೆಗಾಗಿ ಕ್ಯಾಂಪ್ಗಳನ್ನು ಮಾಡಲಾಗುವುದು.
ಸರ್, ಯಾವಾಗ ಮಾಡ್ತೀರಿ ಸರ್ ಜಾಗೃತಿ ಕ್ಯಾಂಪ್ಗಳನ್ನು? ಈಗ ತಾವು ಯಾವಾಗಿಂದ ಮಾಡ್ತೀರಿ ಸರ್? ಎಲ್ಲೆಲ್ಲಿ ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಯಿಂದ?
ಇದರಲ್ಲಿ ಒ ಪಿ ಡಿ ಎದುರುಗಡೆ, ಆಮೇಲೆ ಕೆಲವೊಮ್ಮೆ ರವಿವಾರ ಯಾವುದಾದ್ರೂ ಹಳ್ಳಿಗಳಲ್ಲಿ ಅಥವಾ ಹೋಬಳಿ ಪ್ಲೇಸ್ಗಳಲ್ಲಿ ತಿಳುವಳಿಕೆ ಹೇಳುವಂಥ ಪ್ರೋ ಪ್ರೋಗ್ರಾಮ್ ಮಾಡಬೇಕಂತ ವಿಚಾರ ಮಾಡಿದ್ದೀವಿ.
Okay, thank you sir. ಯುವಕರು ಅಷ್ಟೇ ಅಲ್ಲದೆ ಇಲ್ಲಿ ಅಂತಾರೆ ವಯೋವೃದ್ಧರಿಗೂ ಸಹ ಇಲ್ಲಿ ಅಂದರೆ ಹೃದಯ ಕಾಯಿಲೆ ಸಂಬಂಧಿತ ರೋಗಗಳು ಮತ್ತು ಅದರ ಜೊತೆಗೆ ಇಲ್ಲಿ ಅಂತಾರೆ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು ಇವತ್ತು ಮೇಲಿಂದ ಮೇಲೆ ಆಗ್ತವೆ. ಹೀಗಾಗಿ ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡ್ಕೋಬೇಕು, ತಮ್ಮ ಜೀವನವನ್ನು ಉಳಿಸ್ಕೊಳ್ಬೇಕು. ಮತ್ತು ಈ ಸಂಬಂಧಕ್ಕೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ಜಾಗೃತಿ.